ದ್ವಿಭಾಷಾ ನೀತಿ ಜಾರಿಗೆ ಆಗ್ರಹಿಸಿ ಕರ್ನಾಟಕ ರಕ್ಷಣಾ ವೇದಿಕೆ ಶಿವರಾಮೇಗೌಡ ಬಣದ ಪ್ರತಿಭಟನೆ. ರಾಜ್ಯದ ಎಲ್ಲಾ ಶಾಲೆಗಳಲ್ಲಿ ಕನ್ನಡದೊಂದಿಗೆ ಇಂಗ್ಲಿಷ್ ಭಾಷೆಯನ್ನ ಸಮಾನವಾಗಿ ಪಠ್ಯಕ್ರಮದಲ್ಲಿ ಒಳಗೊಂಡು ದ್ವಿಭಾಷಾ ನೀತಿ ಅನುಷ್ಠಾನಗೊಳಿಸುವಂತೆ ಆಗ್ರಹಿಸಿ ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾಧ್ಯಕ್ಷ ಜಿ ರಾಜಶೇಖರ್ ಅವರ ನೇತೃತ್ವದಲ್ಲಿ ಜಿಲ್ಲಾಧಿಕಾರಿ ಕಚೇರಿ ಎದುರು ಪ್ರತಿಭಟನೆ ನಡೆಸಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ವಿಜಯನಗರ ಮತ್ತು ಬಳ್ಳಾರಿ ಜಿಲ್ಲಾಧ್ಯಕ್ಷರಾದ ಜಿ ರಾಜಶೇಖರ್ ಮಾತನಾಡಿ, ಕನ್ನಡ ಹಕ್ಕುಗಳನ್ನು ಉಳಿಸಲು, ಕನ್ನಡದ ಅಭಿವೃದ್ಧಿಗಾಗಿ ಅಗತ್ಯ ಕ್ರಮಗಳನ್ನು ತಕ್ಷಣ ಕೈಗೊಳ್ಳಬೇಕೆಂದು ಒತ್ತಾಯಿಸಿದರು. Bureau report, Aslam Basha, news 24 Kannada, Ballari.
ಕ್ರಮ ವಹಿಸಬೇಕು. ಅದರ ಜೊತೆಗೆ ಇನ್ನೊಂದು ಆಯ್ಕೆ ಭಾಷೆಯನ್ನು ಕಲಿಸುವ ವ್ಯವಸ್ಥೆಯನ್ನು ಪಠ್ಯ ಪುಸ್ತಕಗಳ ಸಹಾಯದಿಂದ ಸ್ವತಂತ್ರ ಬಳಸಬೇಕು ಮತ್ತು ದ್ವಿಭಾಷಾ ನೀತಿಯ ಬಗ್ಗೆ ಸ್ಪಷ್ಟ ನೀತಿ ನಿರ್ಧಾರ ಮತ್ತು ಅನುಷ್ಠಾನ ಚಟುವಟಿಕೆ ಪಟ್ಟಿ ಪ್ರಕಟಿಸಬೇಕು. ಅಂತಿಮವಾಗಿ ನಮ್ಮ ಕರ್ನಾಟಕ ರಾಷ್ಟ್ರ, ನಮ್ಮ ಭಾಷೆ, ನಮ್ಮ ಭವಿಷ್ಯ. ಈಗಾಗಲೇ ನಾವು ಕಾರ್ಪೊರೇಷನ್ಗೆ ಹಾಗೂ DC ಅವರಿಗೆ ಒಂದು ಲೆಟರ್ ಕೊಟ್ಟಿವಿ. ಈಗ ಬಳ್ಳಾರಿಯಲ್ಲಿ ಎಲ್ಲ ಅಂಗಡಿ ಮುಂಗಟ್ಟುಗಳು 70% ಕನ್ನಡ ಆಗಬೇಕಂತೇಳಿ ಕೊಟ್ಟಿವಿ. ಯಾವ ಒಂದು ಅಂಗಡಿ ಕೂಡ ಅದು ಚೇಂಜ್ ಆಗಿಲ್ಲ. ಈ ಇನ್ಫಂಟ್ರಿ ರೋಡ್ನಾಗ ಎಲ್ಲ ಇಂಗ್ಲೀಷ್ನಾಗ, ಹಿಂದಿನಾಗ, ಉರ್ದುನಾಗೆಲ್ಲ, ತೆಲುಗುನಾಗೆಲ್ಲ ಇದಾವೆ. ಅವನ್ನ ಚೇಂಜ್ ಮಾಡಲೇಬೇಕು. ಹೆಸರುಗಳನ್ನ 60% ಕನ್ನಡ ಕಡ್ಡಾಯ ಮಾಡಲಿದ್ರೆ ನಾವು ಕರವೇ ಶಿವರಾಮಗೌಡ ಬಣ ವತಿಯಿಂದ ನಾವೇ ಹೋಗಿ ಅಂಗಡಿಗಳನ್ನ ಆ ಬೋರ್ಡ್ ತೆಗೆದು ಕನ್ನಡ 60% ಹಾಕಂತೇಳಿ ನಾವು ಮುಂದಿನ ದಿನದೊಳಗೆ ಅವ್ರಿಗೆ ಹೇಳೋಂಥ ಪರಿಸ್ಥಿತಿ ಮಾಡ್ಕೋಬೇಡ್ರಿ. ದಯಮಾಡಿ 70% ಕನ್ನಡ ಸೀಮಾ ಕಡ್ಡಾಯವಾಗಬೇಕು. ಒಂದಂತಲ್ಲಿ ಹಾಕ್ಯಾರ, ಸುಮ್ಮನೆ ನೋಡೋಕೆ ಹಾಕ್ಯಾರ ಕನ್ನಡ, ಸ್ವಲ್ಪ ಕನ್ನಡ ಹಾಕಿ 70, 100, 100% ಇಂಗ್ಲೀಷ್ ಹಾಕ್ಯಾರ. ಅವೆಲ್ಲ ಬೋರ್ಡ್ಗಳು ಚೇಂಜ್ ಆಗ್ಬೇಕು. ಆಗ್ಲಿದ್ರೆ ಕರವೇ ಶಿವರಾಮಗೌಡ ಬಣದಿಂದ ಭಾಳ ದೊಡ್ಡ ಮಟ್ಟಕ್ಕೆ ಪ್ರತಿಭಟನೆ ಮಾಡಿ ಅವೆಲ್ಲ ಅಂಗಡಿಗಳು ತೆಗೆಯಂಥ ಪರಿಸ್ಥಿತಿ ತಂದ್ಕೊಬೇಡ ಅಂತ ಕೇಳ್ಕೊಳ್ತೀನಿ.